ಈ ಒಂದು ಸಮಿತಿ ಸಮಿತಿಯನ್ನ ಅನಿರ್ದಿಷ್ಟವಾದ ಸಮಿತಿಯ ಉದ್ದೇಶ ಇಟ್ಕೊಂಡು Karnataka ಕನ್ನಡಿಗರ ಶಕ್ತಿಯ ರಾಜ್ಯಾಧ್ಯಕ್ಷರಾದಂತಹ ಲಕ್ಷ್ಮಣ್ ಕಂಬಾಗಿ ಸರ್ ಒಂದೆರಡು ಮಾತುಗಳನ್ನು ಮಾತಾಡ್ಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತೀನಿ.
ಸರಿ ಕೊಡ್ರಿ.
ಧನ್ಯವಾದಗಳು. ಇವತ್ತು ಎಲ್ಲ ಸಂಘಟನೆಗಳು, ನೂರಾರು ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಅಲ್ಪಸಂಖ್ಯಾತರ ಘಟಕದ ಸ್ಲಂ ಸಂಘಟನೆಗಳು ಹಾಗೂ ಅಂಗವಿಕಲರ ಸಂಘಟನೆಗಳು, ಎ ಪಿ ಎ ಪಿ ಪಕ್ಷ ಹಾಗೂ ಕೆ ಆರ್ ಎಸ್ ಪಕ್ಷ ಹಾಗೂ ಹಲವಾರು ಪಕ್ಷಗಳು ಬಂದು, ಹಲವಾರು ರಾಜಕಾರಣಿಗಳು ಬಂದು ಈ ಸಮಿತಿಗೆ Vijayapura ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸಬೇಕನ್ನುವಂತಹ ವಿಚಾರಗಳನ್ನ ಹೇಳಿದ್ದಾರೆ. ಮಾನ್ಯ ಸಚಿವರಾದಂತಹ ಎಂ ಬಿ ಪಾಟೀಲ್ರು Vijayapura ಜಿಲ್ಲೆಗೆ ನಾನು ಕೂಡ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸ್ಥಾಪಿಸ್ಬೇಕಂತ ಹೇಳಿ ನಂದು ಇಚ್ಛೆ ಇದೆ ಅಂತ ಹೇಳಿದ್ದಾರೆ. ಹಾಗೂ ಸರ್ಕಾರಿ ಸಚಿವರಾಗಿರ್ತಕ್ಕಂತಹ ಶಿವಾನಂದ ಪಾಟೀಲ್ ಅವರು ಕೂಡ ಸಂಪೂರ್ಣ ಸರ್ಕಾರಿ ಕಾಲೇಜು ವೈದ್ಯಕೀಯ ಕಾಲೇಜು ಆಗ್ಬೇಕು ನಮ್ಮ Vijayapura ಜಿಲ್ಲೆಗೆ ಅಂತ ಹೇಳಿದ್ದಾರೆ. ಉಳಿದ ಎಲ್ಲಾ ಶಾಸಕರು ಬಂದು ಹೇಳಿದ್ದಾರೆ. ಆದ್ರೆ ಇದನ್ನ ಬೇಡ ಅಂತ ಅನ್ನೋರು Vijayapura ಜಿಲ್ಲೆಯಲ್ಲಿ ಯಾರಿದ್ದಾರೆ ಅಂತ ಹೇಳಿ ನಾವು ಬೇಕಾಗಿದೆ. ಇವರೆಲ್ಲ ಶಾಸಕರು ಸಚಿವರು ಹೇಳಿದ ಮ್ಯಾಗ ಅಂತ ಮುಗೀತಲ್ಲ, ಮತ್ತಾರು ಹೇಳ್ಬೇಕು Vijayapura ಜಿಲ್ಲೆಯಿಂದ? ಹೋರಾಟ ಸಮಿತಿಯ ಸರ್ವ ಜನಾಂಗದವರು, ಕಟ್ಟ ಕಡೆಯ ವ್ಯಕ್ತಿಗಳು ಕೂಡ, ಎಲ್ಲರೂ ಸಂಘಟನೆಯವರು ಎಲ್ಲರೂ ಕೂಡ ಸಚಿವರು ಹೇಳಿದ್ದಾರೆ, ಎಲ್ಲರೂ ಆಗ್ಬೇಕಂತ ಹೇಳಿದ್ರ ಬ್ಯಾಡ ತನ್ನಕತ್ತಾರ ನಮ್ ಜಿಲ್ಲೆಯಿಂದ ಯಾರು ಅಂತೇಳಿ ನಾವು ಹುಡುಕ್ಬೇಕಾಗಿದೆ.
ಯಾರು ಇಲ್ಲ.
ಯಾರು ಇಲ್ಲ ಅಂದ್ರೆ ಯಾಕೆ ಆಗ್ತಾ ಇಲ್ಲ ನಮ್ಮ Vijayapura ಜಿಲ್ಲೆಗೆ? ಇವ್ರೇನ್ ಅಡ್ಡಗೋಡೆ ಮೇಲೆ ದೀಪ ಇಟ್ಟು ಆ ಕಡೆ ಆಗ್ಬೇಕು ಈ ಕಡೆ ಆಗ್ಬಾರ್ದು ಅನ್ನುವಂತ ಇಚ್ಛೆ ಇದೆಯೋ, ಅಥವಾ ನಮ್ಮ ಜಿಲ್ಲೆಗೆ ಏನು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಆಗ್ಲೇಬಾರ್ದು ಅನ್ನುವಂಥದ್ದು ಏನಾದ್ರು ಇದೆಯೋ, ಅದು ನಮಗ್ ಬೇಕಾಗಿದೆ. ನೀವು ಬೇಕಂತ ನೀವು ನೀವು ಕೂಡ Vijayapura ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಬೇಕು, ನಂದು ಅದು ವಿರೋಧ ಇಲ್ಲ ಅಂತ ಹೇಳಿ ನೀವು ಸಾಕಷ್ಟು ನಿಮ್ಮ ಸ್ಟೇಟ್ಮೆಂಟ್ ಗಳನ್ನ ನಾವು ನೋಡಿದೀವಿ. ಅಂದ್ಮ್ಯಾಗೆ ಹೋರಾಟ ನಡೆದ ಮೇಲೆ ಅದು ಆತಂದ್ರ ಏ ನಾ ಬೇಕಂತ ಹೇಳಿ ಅದಕ್ಕ ಆತ ಹೇಳಿ ಅನ್ಬೇಕಂತ ಮಾಡಿರಿ, ಅಥವಾ ಏನ್ ವಿಚಾರ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ಈ ಇವೆಲ್ಲ ನೀವು ಮಾಡುವಂತದ್ದು ನಮಗೆ ನಾಟಕ ಅನಿಸ್ತಾ ಇದೆ. ಈ ನಾಟಕವನ್ನು ಬಿಟ್ಟು ನೀವು ಮುಂದಿನ ದಿನಮಾನೊಳಗ ನಿಮ್ಮ ಮನಸ್ಸಿನ್ಯಾಗ ಮನಸಾರೆ, ನಾವೊಂದು ಮಾತನ್ನು ಬಳಸ್ತೀವಿ ಏನಂದ್ರೆ, ಮನಸಾರಿಯಾಗಿ ನೀವು Vijayapura ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಬೇಕು ಅಂತ ನಿಮ್ಮ ಹೃದಯದಿಂದ ನೀವು ಮೊದಲು ಒಪ್ಕೋಬೇಕು. ಬಾಯಿಂದ ಅಲ್ಲ, ಹೃದಯದಿಂದ ನೀವು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ನಮ್ಮ ಜಿಲ್ಲೆಗೆ ಬೇಕೇ ಬೇಕು ಅನ್ನುವಂತ ನಿಮ್ಮ ಹೃದಯದ ಮಾತು ಬಂತಂದಾಗ ನಮಗೆಲ್ಲರಿಗೆ ನೀವು ಬಡವರ ಪರ ಇದ್ದೀರಿ, ಕಾರ್ಮಿಕರ ಪರ ಇದ್ದೀರಿ ಅಂತೇಳಿ ನಮಗನ್ಸುತ್ತೆ. ನೀವು ನಾಟಕೀಯವಾಗಿ ಮಾತನಾಡಿದ್ರ ನಮ್ಮ ಜಿಲ್ಲೆಗೆ ಎಲ್ಲಿವರೆಗೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಆಗೋದಿಲ್ಲೋ ಅಲ್ಲಿವರೆಗೆ ಈ ನಿಮ್ಮ ಮಾತುಗಳು ಸುಳ್ಳ ಭರವಸೆ ತರ ನಮಗ್ ಕಾಣ್ತಾವ ಅಂತೇಳಿ ನಮ್ಮ ಸ ನಮ್ಮ ಸಮಿತಿಗೆ ಅನಸ್ ಅನಿಸ್ತಾ ಇದೆ. ನೀವು ಸುಮ್ಮನೆ ಏನು ಯಾಕೆ ಇದು ಆಗ್ತಾ ಇಲ್ಲ, ಯಾಕೆ ಇವ್ರು ಸುಮ್ ಬಂದ್ ಕೂತಾರೋ, ಯಾಕ ಇವ್ರು ನಾವು ನಾಟಕ ಮಾಡತ್ತಾರ ಅವ್ರಿಗೆ ಕಾಣಿಸ್ತಾ ಇದೆ, ಅವ್ರ ನಾಟಕ ಮಾಡತ್ತಾರ ನಮಗ್ ಅನಿಸ್ತಾ ಇದೆ. ಅವ್ರು ತಿಳ್ಕೊಬೇಕು. ಇವತ್ತ ಈ ಹೋರಾಟ ಇವತ್ತು ನಾವು ಕೂತಿದ್ದು ಇಪ್ಪತ್ತೇಳನೇ ದಿನ. ಒಂದ್ ತಾಸು ಬಂದ್ ಕುಂಡ್ರತ್ ಹೇಳ್ರಿ ಅವ್ರಿಗೆ. ನಮಗೆ ಇಲ್ಲಿ ಬಂದು ಬರೀ ಬಂದು ಎರಡು ನಿಮಿಷ ಮಾತನಾಡೋ ಹೋಗಕ್ಕಿಂತ ಮುಂಚಿತವಾಗಿ ಒಂದ್ ತಾಸು ನೀವು ಬಂದು ನಮಗ್ ಬೆಂಬಲ ಸೂಚಿಸಿ ಹೋಗ್ರಿ, ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಬೇಕಂತೇಳಿ. ನೋಡ್ರಿ, ಒಂದ್ ನೂರ ಐವತ್ತ್ ಮೂರು ಎಕರೆ ಜಮೀನ್ ಇದೆ ರೀ. ಒಂದ್ ನೂರ ಐವತ್ತ್ ಮೂರು ಎಕರೆ ಜಮೀನು ಆರ್ನೂರ ಇಪ್ಪತ್ತು ಬೆಡ್ಗಳದಾವ. ಟ್ರಾಮಾ ಸೆಂಟರ್ ಇದೆ ರೀ, ಸಿಟಿ ಸ್ಕ್ಯಾನಿಂಗ್ ಇದೆ. ಒಂದು ವರ್ಷಕ್ಕೆ ಸರಿಸುಮಾರು ಹದಿನೈದು ನೂರು ಹೆರಿಗೆಗಳು ಆಗ್ತಾವಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ. ಇದನ್ನ ಏನು ಪ್ರೈವೇಟ್ ಮಾಡಿ ಏನು ಜನರನ್ನ ಕಬಳಿಸುವಂತ, ಜನರ ಕಿಸೆ ಹೊಡಿಬೇಕನ್ನುವಂತ ಏನಾದ್ರು ಪ್ಲಾನ್ ಇದೆ ನಿಮ್ದು? ಅಂದ್ರ ನಿಮ್ಗೆಲ್ಲ ಪ್ರೈವೇಟ್ ಮಾಡ್ಕೊಂಡ ಇದು ನಾವೇನ್ ಪ್ರೈವೇಟ್ ಮಾಡಕತ್ತಿಲ್ಲ ಅಂತೀರಿ, ಆದ್ರೆ ಅದ್ರ ಹೆಸರೇನಿದೆ P P P, public private partnership. ಅಲ್ಲಿ ನಡಬರ್ಕ್ ಒಂದು ಪ್ರೈವೇಟ್ ಅನ್ನುವಂತ ಒಂದು ಶಬ್ದ ಬರ್ತೈತಲ್ಲ, ಅದನ್ನ ತೆಗೀರಿ ಅನ್ನುವಂಥದ್ದು ನಮ್ಮ ವಿಚಾರ ಇದೆ. ಈ ಪ್ರೈವೇಟ್ ಯಾಕೆ ಬಂತದ್ರಾಗ? ಪ್ರೈವೇಟ್ ಒಂದೇ ಇದ್ರೆ ಸರ್ಕಾರಿ ಗೌರ್ಮೆಂಟ್ ಬರ್ಬೇಕಾಗಿತ್ತಲ್ಲ, ಪಬ್ಲಿಕ್ ಗೌರ್ಮೆಂಟ್ ಪಾರ್ಟ್ನರ್ಶಿಪ್ ಬರ್ಬೇಕಾಗಿತ್ತಲ್ಲ, publicprivatepartnership ನೀವ್ ಯಾಕೆ ಮಾಡ್ತಾ ಇದೀರಾ? ಇದು ನೀವು ಮಾಡುವಂತದ್ದು ನೀವು ಜನರಿಗೆ ಒಳಸಂಚನ ರೂಪಿಸಿ ಮೋಸ ಮಾಡ್ತಾ ಇದೀರಿ ಅಂತೇಳಿ ನಮಗ ಇದು ಗೊತ್ತಾಗ್ತಾ ಇದೆ ಅನ್ನುವಂತ ಮಾತನ್ನ ಹೇಳಿ, ಇವತ್ತಿನ ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂತ ಎಲ್ಲ ಹಿರಿಯರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ನನ್ನೊಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಧನ್ಯವಾದಗಳು. ನನ್ನ ಹೆಸರು ಲಕ್ಷ್ಮಣ್ ಕಂಬಾಗಿ ಅಂತೇಳಿ, Karnataka ರಕ್ಷಣಾ ವೇದಿಕೆಯ ಕನ್ನಡಿಗರ ಶಕ್ತಿಯ ರಾಜ್ಯಾಧ್ಯಕ್ಷ.